ಇದ್ದೀವಿ.
ಆಯಿತು, ಈಗ ನಾವು ಕೇಳ್ತಾ ಇರೋದೇನೆಂದರೆ, ಕಾಮಸಮುದ್ರ ಹೋಬಳಿ ಆನೆಗಳ ದಾಳಿ ನಿಮಗೂ ಗೊತ್ತಿರೋ ವಿಚಾರನೇ, ಜನ ಸಾಯ್ತಾ ಇರೋದಂತೂ ಗೊತ್ತಿದೆ.
ಹ್ಞೂ ಹೌದೌದು. ಹಾಂ
ನೀವು ರಾತ್ರಿ ಹತ್ತು ಗಂಟೆಯಿಂದ ಹತ್ತು, ಹನ್ನೊಂದು, ಹನ್ನೆರಡು, ಒಂದು ಗಂಟೆವರೆಗೂ ಫುಲ್ ಫೇಸ್ ಕೊಡ್ತೀರ.
ಹಾಂ ಹಾಂ
ಫುಲ್ ಫೇಸ್ ಕೊಟ್ಟಾಗ ಅವರು ತೋಟಗಳ ಹತ್ರ ಕೃಷಿ ಪಂಪ್ ಸೆಟ್ಗಳಿಗೆ ಯಾವ ರೀತಿ ಹೋಗ್ಬೇಕಾಗ್ತದೆ? ಅಲ್ಲ, ನಾವು ಕೇಳ್ತಾ ಇರೋದು
ಇಲ್ಲ, ಇದು ಓಡಿ ಸಿಂಗಲ್ ಫೇಸ್ ಕೊಡ್ತಾ ಇದೀವಲ್ಲ ರಾತ್ರಿ ನಾವು ಸಾಯಂಕಾಲ ಆರು ಗಂಟೆಯಿಂದ ಬೆಳಗ್ಗೆ.
ಏನಪ್ಪ ಸಿಂಗಲ್ ಫೇಸ್ ಹೊಸ ಅಂದೇನಪ್ಪ
ಇಲ್ಲ ಮೇಡಮ್, ಬರ್ತಾ ಇಲ್ಲ, ಸಿಂಗಲ್ ಫೇಸ್ ಕೊಡ್ತಾ ಇಲ್ಲ ಕದ್ರಿನಾಥ.
ಎಲ್ಲಿ ಹೇಳಿ, ಎಲ್ಲಿ ಯಾವ ಊರು ಹೇಳಿ,
ಹಾಂ, ಇಲ್ಲ ಇಲ್ಲ ಇಲ್ಲ
ಕದಿರ್ನಾಥ ಅವ್ರದ್ದು.
ಯಾವ ಊರು ಹೇಳಿ?
ಮೇಡಮ್, ಕದ್ರಿನಾಥ ಕಾ ತೊಪ್ಪನಹಳ್ಳಿ ಹತ್ರ.
ನಾನೇ ಕಾಮಸಮುದ್ರ ಸ್ಟೇಷನ್ ಹದಿನೈದು ದಿವಸದ ಹಿಂದೆನೂ ಓವರ್ಲೋಡ್ ಆಗಿತ್ತು ಒಂದು ಫೀಡರು, ಹೈಡ್ರೋ ಬ್ರೇಕರ್ ಇದ್ದಿದ್ದಕ್ಕೆ ಲೋಡ್ ಬೈಫರ್ಕೇಟ್ ಮಾಡಿ ಬಂದಿದ್ದೀವಿ.
ಹಾಂ,
ಆ ಥರ ಏನಾದರೂ ನಮ್ಮ ಗಮನಕ್ಕೆ ಬಂದರೆ ನಾವು ಇಮಿಡಿಯೇಟಾಗಿ ಎಲ್ಲ ರೆಕ್ಟಿಫೈ ಮಾಡ್ತಾ ಇದ್ದೀವಿ.
ಇಲ್ಲ ಮೇಡಮ್, ಹಂಗೆ ಕೊಡ್ತಾ ಇಲ್ಲ ಮೇಡಮ್.
ಅಲ್ಲ, ಯಾರ ಗಮನಕ್ಕೆ ತಂದಿದ್ದೀರಿ ಹೇಳಿ ನೀವು?
ಈಗ ಅಲ್ಲ ಮೇಡಮ್, ನಾವು ಕೇಳ್ತಾ ಇರೋದೇನೆಂದರೆ
ಹಾಂ
ಸಿಂಗಲ್ ಕರೆಂಟ್ ಯಾರು
ನಾವು ಕೇಳ್ತಾ ಇರೋದೇನು ಗೊತ್ತಾ,
ಹಾಂ
కోది గంటల గంట ఉండేలే.
ಈಗ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮ್ ಇರೋದಕ್ಕೋಸ್ಕರ ನೀವು ಡೆಲ್ಟಾನ ಕೊಡ್ತೀರೋ ಸಿಂಗಲ್ ಕೊಡ್ತೀರೋ ಅದು ನಿಮ್ಗೆ ಬಿಟ್ಟಿದ್ದು.
ಹೌದು ಸರ್, ಹೌದು. ಹಾಂ ಹ್ಞೂ
ಸಂಬಂಧಪಟ್ಟ ಜೆ ಇಗಳಿಗೆ ಒಂದು ಸಭೆ ಕರೆದು, ನೋಡಪ್ಪ ಎಸ್ ಎಲ್ ಸಿ ಎಕ್ಸಾಮ್ ಎಲ್ಲರೂ ಮಕ್ಕಳೇ, ಅಧಿಕಾರಿ ಮಕ್ಕಳರು.
ಹ್ಞೂ ಹೌದೌದು.
ಈಗ ನೀವು ಯು ಪಿ ಎಸ್ ಹಾಕ್ಸ್ಕೊಂಡಿರ್ಬೋದು, ನಾವು ಯು ಪಿ ಎಸ್ ಹಾಕ್ಸ್ಕೊಂಡಿರ್ಬೋದು, ಬಡವರು ಹಾಕ್ಸ್ಕೊಂಡಿರ್ಬೋದು.
ಹಾಂ ಹ್ಞೂ
ಸಮಸ್ಯೆನ ನಾವು ದೊಡ್ಡದು ಮಾಡೋದು ಬೇಡ.
ಹ್ಞೂ
ರೈತರಿಗೆ ನೀವು ಎಷ್ಟು ಗುಣಮಟ್ಟದ ಕರೆಂಟ್ ಕೊಡ್ತೀರಾ ಅಂದರೆ, ಅವಾಗ ನಮ್ಮ ಮೇಡಮ್ನವ್ರು ಹೇಳಿದ್ರು, ನಾವು ಒಂದೇ ಸರಿ ಎಲ್ಲ ಕೊಡೋಕ್ಕಾಗಲ್ಲ, ರೈತರು ಗಲಾಟೆ ಮಾಡ್ತಾರೆ ಅಂತೇಳಿ. ಆಯ್ತು, ಈಗ ಸೂಕ್ಷ್ಮವಾದ ಜಾ ಪ್ಲೇಸ್ ಅದು ಯಾವುದು, ಕಾಮಸಮುದ್ರ ಆನೆಗಳದ್ದು.
ಹೌದೌದು.
ಅದು ಎಷ್ಟು ಅವರ್ ಕೊಡ್ತೀರಾ ಅದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ.
ಹ್ಞೂ ಇಲ್ಲ, ನೈಟ್ ಟೈಮ್ ಹಗಲಲ್ಲೇ ಆಲ್ಮೋಸ್ಟ್ ನಾವು ಕಾಮಸಮುದ್ರ ಕಡೆ ಎಲ್ಲ ಕೊಡೋಕ್ಕೆ ನಾವು ಇದು ಮಾಡ್ತಾಯಿದ್ವಿ.
ನೈಟ್ ಟೈಮು ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲ ಬೆಳಗ್ಗೆ ಐದು ಗಂಟೆಯಿಂದ
ಸಿಂಗಲ್ ಫೇಸ್ ಅಂತೂ ಬೆ ರಾತ್ರಿ ಸಂಜೆ ಆರು ಗಂಟೆಯಿಂದ ಬೆಳಗ್ಗೆ ಸ ಬೆಳಗ್ಗೆ ಆರು ಗಂಟೆವರೆಗೂ ನೀವು ಇಂಟ್ರಪ್ಷನ್ ಆಗಿರೋದು ಯಾರ ಗಮನಕ್ಕೆ ತಂದಿದ್ದೀರೋ, ನಮ್ಮ ಗಮನಕ್ಕೆ ಬಂದಿದ್ದೆಲ್ಲ ನಾವು ಸಾಲ್ವ್ ಮಾಡ್ಕೊಂಡು ಬಂದಿದ್ದೀವಿ, ಸರಿನಾ? ಹಾಂ
ಅಲ್ಲಲ್ಲ, ಈಗ ಸಮಸ್ಯೆ ಇದೆ, ಸಮಸ್ಯೆ ಇಲ್ಲ ಅಂತ ನಾನು ಹೇಳಲ್ಲ.
ಹಾಂ
ನೀವು ನೈಟು ಕೊಡ್ತೀರಾ, ಡೇನು ಕೊಡ್ತೀರಾ.
ಹಾಂ
ಈಗ ಹತ್ತು ಹತ್ತು ಗಂಟೆ ಮೇಲೆ, ಹತ್ತು ಗಂಟೆಯಿಂದ ಮೂರು ಗಂಟೆ ಕರೆಂಟ್ ಕೊಟ್ಟರೆ ಭೂಮಿ ಜಾಸ್ತಿ ಹರಿಯಲ್ಲ.
ಹ್ಞೂ ಹಾಂ ಆಯ್ತು.
ಅದೇ ನೀವೇನಾದ್ರು ನಾಲ್ಕು ಗಂಟೆ ಮೇಲೆ ಏಳು ಗಂಟೆ ಒಳಗಡೆ ಕೊಟ್ಟರೆ ಮಧ್ಯಾಹ್ನ ಹರಿಯೋ ಒಂದು ಎಕರೆ ಭೂಮಿ ಮೂರು ಎಕರೆ ಹರಿತದೆ, ತಣುವತ್ತಿನಲ್ಲಿ ಜಾಸ್ತಿ ಹರಿತದೆ.
ಹಾಂ ಹಾಂ
ಯಾಕಂದರೆ ನಿಮ್ಮ ಅಧಿಕಾರಿಗಳು ರೈತ ಮಕ್ಕಳಿರ್ತಾರೆ, ಅವ್ರನ್ನ ಕೇಳಿ ನಮಗೆ ಅನುಕೂಲವಾಗಿರೋ ರೀತಿಯಲ್ಲಿ.
ಹಾಂ ಹೌದೌದು.
ಇವಾಗ ಇಂಧನ ಸಚಿವರು ಹತ್ತು ಅವರ್ ಹೇಳ್ತಾ ಇದ್ದಾರೆ, ನೀವು ಏಳು ಅವರ್ ಹೇಳ್ತಾ ಇದ್ದೀರಾ. ಆ ಏಳು ಅವರ್ನ ಮಧ್ಯಾಹ್ನದ ಬಿಸಿಲು ಕೊಡ್ತೀರಾ, ನೈಟು ಮಿಡ್ ನೈಟು ಬೇರೆ ರೈತರಿಗೆ ಕೊಡಿ ಅವರು.
ಹ್ಞೂ ಹಾಂ
ಯಾಕಂದ್ರೆ ಇವಾಗ ಕ್ಯಾಸಂಬಳ್ಳಿ ಕೊಡಿ, ಅಲ್ಲೇನು ಆನೆಗಳ ಹಾವಳಿ ಇಲ್ಲ, ಬೇಕಾದ್ರೆ ಹೋಗಿ ನಾವು ಬೋರ್ವೆಲ್ ಹಾಕ್ಕೊಂಬರ್ಬೋದು.
ಹ್ಞೂ ಹ್ಞೂ ಹ್ಞೂ
ಕಾಮಸಮುದ್ರ ಮಾತ್ರ ಅತಿ ಸೂಕ್ಷ್ಮವಾದ ಸ್ಥಳ.
ಹೌದು, ಅದು ಗಮನಕ್ಕೆ ಬಂದಿದೆ.
ಐದು ಗಂಟೆ ಐದೂವರೆಯಲ್ಲಿ ಎಲೆ ಮಾರಕ್ಕೆ ಹೋಗೋ ರೈತನ ಆನೆ ತುಳಿಸಾಯ್ತಾ ಇತ್ತು, ಎಲ್ಲ ಒಂದು ಆರು ತಿಂಗಳಾಯಿತು.
ಹಾಂ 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 ನಾವು ಆ ಕಡೆ ಎಲ್ಲನೂ ಕೇಬಲ್ ಮಾಡಿ ನಮ್ಮ ಕಡೆಯಿಂದ ಏನೇನು ಸುರಕ್ಷತೆ ಮಾಡಬೇಕೋ ಎಲ್ಲ ಥರ ಕಾಮಗಾರಿಗಳನ್ನು ನಾವು ಕಾಮಸಮುದ್ರ ಸೆಕ್ಷನಲ್ಲಿ ಮಾಡಿದ್ದೀವಿ.
ಅದಕ್ಕೋಸ್ಕರ
ನಮ್ಮ ಬೆಸ್ಕಾಮಿಂದ ನಾವು ಏನೇನು ಅನುಕೂಲ ಮಾಡಿಕೊಡ್ಬೇಕೋ ಮಾಡಿಕೊಟ್ಟಿದ್ದೀವಿ. ಜೊತೆಗೆ ನಮ್ಮ ಗಮನಕ್ಕೆ ಏನೇನು ಬಂದಿದೆಯೋ, ನಾನು ಬಂದಾಗಿಂದನೂ ಕಾಮಸಮುದ್ರ ಕಡೆ ಎಲ್ಲನೂ ಆಲ್ಮೋಸ್ಟ್ ಓವರ್ಲೋಡ್ ಇರೋ ಫೀಡರ್ಸ್ನೆಲ್ಲ ಅಟೆಂಡ್ ಮಾಡಿಸಿ ಕರೆಕ್ಟಾಗಿ ಇವಾಗ ಇನ್ ಟೈಮ್ ಪವರ್ ಸಪ್ಲೈ ಕೊಡ್ತಾ ಇದ್ದೀವಿ.
ಈಗ ಇಪ್ಪತ್ತಾರನೇ ಕರೆ ಈ ತಿಂಗಳ ಪೂರ್ತಿ ಕರೆಂಟ್ ಬರ್ತದೆ ಮೇಡಮ್.
ಹಾಂ
ಈಗೇನು ಮಾಡ್ತಾರೆ ಅಂದರೆ, ಏ ಮಾರ್ಚು ಪ್ರಾರಂಭ ಆಯ್ತು ಅಂತ ತಿಕ್ಕೊಳ್ಳಿ. ಮಾರ್ಚ್ ಪ್ರಾರಂಭ ಆದಾಗ ಕೊಡೋ ಕರೆಂಟ್ ಕೊಡ್ತೀನಿ ಏಳು ಅವರ್ ಇಲ್ಲ ಅಂತೇಳಿಲ್ಲ, ನೂರು ಸರಿ ಹೋಗೋದು ಅಪ್ ಆ್ಯಂಡ್ ಡೌನ್ ಬರ್ತಾ ಇರ್ತದೆ. ಇವಾಗ ನಮ್ಮ ಬೋರ್ವೆಲ್ಗಳೆಲ್ಲ ಇರೋದು ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ಅಡಿ, ಸಾವಿರದ ಎಂಟುನೂರು ಅಡಿ ಇದೆ.
ಇದೆ.
ಒಂದು ಸರಿ ಬ ಈಚೆ ಬರ್ಬೇಕಂದ್ರೆ ಹತ್ತರಿಂದ ಹದಿನೈದು ನಿಮಿಷ ನೀರು ಬರಬೇಕು. ಅದು ಹೋಗಿ ಡ್ರಿಪ್ಪಲ್ಲಿ ಹರಿಬೇಕಂದ್ರೆ ಇಪ್ಪತ್ತು ನಿಮಿಷ ಬೇಕು. ಇಪ್ಪತ್ತು ನಿಮಿಷ ಹೋಗಿ ಅಲ್ಲಿ ಏನು ಡ್ರಿಪ್ ತುಂಬ್ಕೊಳ್ಳೋಣ ಪಟ್ಕೆ ಮತ್ತೆ ಕರೆಂಟ್ ತೆಗೆದಿರ್ತಾರೆ.
ಕರೆಂಟು ತೆಗಿಯಲ್ಲ.
ಅಲ್ಲಲ್ಲ, ಕರೆಂಟ್ ತೆಗೆದಿರ್ತಾರೆ. ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ ಲೈನ್ ಸ್ಲಿಪ್ ಆಗಿದೆ, ಇದಾಗಿದೆ ಅಂಥೇಳಿ.
ಹಾಂ ಹಾಂ ಹ್ಞೂ ಹ್ಞೂ
ಸಮಸ್ಯೆ ಆಗೋದು ಬೇಡ. ನಾವು ಕೇಳ್ತಾ ಇರೋದಂದರೆ ನೀವು ಎಷ್ಟು ಅವರ್ ಕೊಡ್ತೀರೋ ಅದು ಕರಪತ್ರ ಮುಖಾಂತರ ರೈತರಿಗೆ ಜಾಗೃತಿ ಮೂಡಿಸ್ರಿ, ಓಕೆನಾ. ಮತ್ತು ಬೇಸಿಗೆಯಲ್ಲಿ ಮಧ್ಯಾಹ್ನ ಟೈಮ್ ನಮ್ಗೆ ಅವಶ್ಯಕತೆ ಇಲ್ಲಲ್ಲ, ಬೆಳಗ್ಗೆ ಆರರಿಂದ ಹತ್ತು ಗಂಟೆವರೆಗೆ ಕೊಡಿ, ಸಾಯಂಕಾಲ ಕೊಡಿ.
ಹ್ಞೂ ಅಲ್ಲ, ನಾವು ಆಲ್ಮೋಸ್ಟ್ ಇವಾಗ ಸೋಲಾರ್ ಇರೋದ್ರಿಂದ ನಾವು ಬೆಳಗ್ಗೆ ಟೈಮಲ್ಲೇ ಕೊಡಬೇಕು ಅಂತ ನಾವು.
ಸೋಲಾರ್ ಶೇಖರಣೆ ಆಗ್ತದಲ್ಲ, ಈಗ ಸೋಲಾರಿಂದ ಕರೆಂಟ್ ಬರ್ತದಲ್ಲ, ಆ ಸೋಲಾರಿಂದ ಕರೆಂಟ್ ಬಂದಾಗ ನೀವು ಶೇಖರಣೆ ಮಾಡಿದ್ರೆ ಹಂಗೆ ಡೈರೆಕ್ಟ್ ಕೊಡ್ಬೇಕಂತ ನೀವು ಹೇಳ್ತಾ ಇರೋದು.
ಹಾಂ ಹಾಂ
ಈಗ ರಾ ಮಧ್ಯಾಹ್ನ ಎಲ್ಲ ಪೂರ್ತಿ ಚಾರ್ಜ್ ಆಗಿದ್ದು ನೈಟ್ ಓಡ್ತದಲ್ಲ, ಮೋಟ್ರ್ ಓಡಿಸ್ಬೋದಲ್ಲ.
ನಮಗೆ ಹಗಲೊತ್ತಲ್ಲೇ ಆಲ್ಮೋಸ್ಟ್ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಹಗಲಲ್ಲೇ ಆದಷ್ಟು ಕೊಡಿ ಅಂತ.
ಹ್ಞೂ ಇಲ್ಲ ಅಂದರೆ ಒಂದು ಕೆಲಸ ಮಾಡಿ, ನಿಮ್ಮ ಜೆ ಇಗಳ ಹತ್ರ ಯಾವ ಹೋಬ್ಳಿಗಳಲ್ಲಿ ಏನೇನು ಸಮಸ್ಯೆ ಇದೆ ಅಂತೇಳಿ ಒಂದು ವರದಿ ತಗೊಳ್ಳಿ.
ಹಾಂ ಹಾಂ ಸರಿ ಆಯ್ತು. ಹ್ಞೂ
ಆ ವರದಿನ ನಿಮ್ಮ ಮುಖಾಂತರ ಇಂಧನ ಮಂತ್ರಿಗೆ, ನಿಮ್ಮ ಮೇಲಧಿಕಾರಿಗೆ ಕಳಿಸಿ, ಮೇಲಧಿಕಾರಿ ಇಂಧನ ಸಚಿವರಿಗೆ ಕಳಿಸ್ರಿ.
ನಮ್ಮ ಹೈಯರ್. ಹಾಂ ಹ್ಞೂ
ಅವರು ಹೇಳ್ಬಿಡ್ತಾರೆ ವಿಧಾನಸೌಧದಲ್ಲಿ ಕೂತ್ಕೊಂಡು ಹತ್ತು ಅವರ್ ಕೊಡ್ತೀನಿ, ಕೊಟ್ಟ ಕರೆಕ್ಟಾಗಿ ಕೊಡಬೇಕು. ನಾವೇ ನೀವು ಹತ್ತು ಅವರ್ ನೀವು ಏಳು ಅವರ್ ಕರೆಂಟ್ ನೀವು ಏಳು ಅವರ್ ಕರೆಂಟ್ ಕೊಡ್ತೀರ ಅನ್ನೋ ಒಂದು ಧೈರ್ಯದಿಂದ ಏನು ಮಾಡ್ತೇನೆ, ನಾನು ಹತ್ತು ಎಕರೆ ಬೆಳೆ ಹಾಕ್ತೀನಿ ಅಲ್ಲ.
ಇಲ್ಲ, ಏಳು ಅವರು. ಹಾಂ, ಏಳು ಅವರ್ ಕೊಡ್ತಾ ಇದ್ದೀವಿ ಇವಾಗ ನಾವು.
ಈಗ ಅದನ್ನು ನೂರು ಸರಿ ತೆಗಿತಾರೆ ಮೇಡಮ್, ನೂರು
ಹ್ಞೂ
ಇಲ್ಲ ಮೇಡಮ್.
ಮೇಡಮ್, ಅದು ಎಲ್ ಸಿ ಅಂತ ತೆಗೆದು ಬಿಡ್ತಾರೆ, ಒಂದು ಅವರ್ ಬಿಟ್ಬಿಡ್ತಾರೆ, ಮತ್ತೆ ಒಂದು ಹತ್ತು ನಿಮಿಷ ಬಿಟ್ಟು ಮತ್ತೆ ಕಟ್ ಮಾಡ್ತಾರೆ.
ಸರಿ ತೆಗಿತಾರೆ.
ಕಾಂಪನ್ಸೇಟ್ ಮಾಡ್ತೀವಿ ಅದಕ್ಕೆ. ಏನಾದರೂ ನಾವು ಈ ಅರ್ಧ ಗಂಟೆ ಹೋಗಿದ್ರೆ ಅರ್ಧ ಗಂಟೆ ಎಕ್ಸ್ಟ್ರಾ ಕೊಡ್ತೀವಿ
ಕೊಡೋದು ಮಂಜ, ಕೊಟ್ಟೊಂದು ಫೋಟೋ ಇಟ್ಕೊಳ್ಳು,
ಹಾಂ, ಮತ್ತೆ
ನಾವು.
ಅದು ಕೊಟ್ಬಿಟ್ಟವ್ರು.
ನೋಡಿ, ಈಗ ಎಸ್ ಎಲ್ ಸಿ ಎಕ್ಸಾಮ್ ಬರೋದ್ರಿಂದ ಯಾವುದೇ
ಹೌದು, ಇಲ್ಲ ಬಿಡಿ,
ರಾಪ
ಕಾರಣಕ್ಕೂ ಡೆಲ್ಟಾ ಕರೆಂಟು ಕರೆ ಕೊಡಲೇಬೇಕು
ನಾವು ರೈತರ ಮಕ್ಕಳೇ, ನಾವು ರೈತರ
ಅಕ್ಕ ಶೈಲಕ್ಕ
ಮೇಡಮ್.
ಮಕ್ಕಳೇ ಇರೋರೆ
ಈಗ
ಸ್ವಲ್ಪ ಮುಂದೆ
ನಾವು.
ಎಕ್ಸಾಮ್ಗಳಿದೆ ಮಕ್ಕಳಿಗೆ,
ಪರವಾಗಿಲ್ಲ ಬಾ, ಇನ್ನು ಸ್ವಲ್ಪ
ನಮಗೂ ಗೊತ್ತು ಮಕ್ಕಳು ಎಲ್ಲ ಇದ್ದಾರೆ ಅಂತ.
ಮೇಡಮ್, ಮತ್ತೆ ತ್ರೀ ಪೇಸ್ ಲೈನ್ಗಳು ಹಿಂಗೆ ಕೈ ಎತ್ತಿದ್ರೆ ಟಚ್ ಆಗ್ತದೆ
ರಾರ ಸೂರ್ಯನ
ಎಲ್ಲಿ?
ಮೇಡಮ್, ಹಂಗಿದೆ ನಮ್ಮೂರಲ್ಲೇ.
ಅದು ಚೇಂಜ್
ಮೇಲಕ್ಕೆ ಹತ್ಕೊಳ್ಳು.
ಕದಿರ್ನಾಥ ಕದಿರ್ನಾಥನೇ
ಮಾಡಿಲ್ಲಮ್ಮ.
ಕದ್ರಿನಾಥ ಎಲ್ಲಿ?
ಕಾಮ್
ಮೋಹನ್ ಯಾರೋ ಜೈ ಮೋಹನ್ ಅಲ್ಲಪ್ಪ?
ಹ್ಞೂ ಹೌದು ಸರ್.
ಜೈ ಗಮನಕ್ಕೆ ತಂದಿದ್ದೀರಾ?
ಅಲ್ಲ, ಅವತ್ತು ಎ ಡಬ್ಲ್ಯೂ ಬಂದಿದ್ರಲ್ಲ, ಚೇಂಜ್ ಮಾಡಿಲ್ಲ ಅದು.
ಅಯ್ಯೋ, ಜೆ ಡಬ್ಲ್ಯೂ ಬಂದು ನೋಡ್ಕೊಂಡು ಹೋದ್ರು, ಎಷ್ಟೋ ಜನ ಬಂದು ನೋಡ್ಕೊಂಡು ಹೋದ್ರೂ ಏನು ಇದು ಮಾಡಿಲ್ಲ.
ಬಂಗಾರಪೇಟೆ ಎ ಡಬ್ಲ್ಯೂ ಕೂಡ ಸ್ಪಾಟ್ಗೆ ಹೋಗಿದ್ದಾರೆ, ಅದನ್ನು ಚೇಂಜ್ ಮಾಡಿಲ್ಲ ನೋಡಿ.
ಹಾಂ, ಅದೇ ಇನ್ನೊಂದು ಲೆಟರ್ ಕೊಡಿ, ನಾನು ಇಮಿಡಿಯೇಟ್
ಅಲ್ಲಿ ಏನಣ್ಣ ಯಾಮಾರಿ ಆನೆ ಹೋಯ್ತಂದ್ರೆ ಅದು ಅಲ್ಲೇ ಬಿದ್ದೋಗುತ್ತೆ.
ಅಲ್ಲ, ಆಲ್ರೆಡಿ ಕೊಟ್ಟಿದ್ದೀವಿ ಲೆಟ್ರುಗಳು.
ಬಂದು ಕಳಿಸ್ತೀನಿ.
ಇಂಧನ ಸಚಿವರ ಆದೇಶದಂತೆ ಕೃಷಿ ಪಂಪ್ಸೆಟ್ಗಳಿಗೆ ಹತ್ತು ತಾಸುಗಳ ಗುಣಮಟ್ಟದ ವಿದ್ಯುತ್ ನೀಡುವ ಜೊತೆಗೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರಾತ್ರಿ ಆರರಿಂದ ಬೆಳಗ್ಗೆ ಆರು ಗಂಟೆವರೆಗೆ ಕೋ ಜಿಲ್ಲಾದ್ಯಂತ ಯಾವುದೇ ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಕಡಿತ ಮಾಡದೆ, ಇಲ್ಲ ಡೆಲ್ಟಾನ ಕೊಡಿ, ಇಲ್ಲ ಸಿಂಗಲ್ ಫೇಸ್ ನೀಡುವ ಮುಖಾಂತರ ಆ ಒಂದು ವಿದ್ಯಾರ್ಥಿಗಳ ಭವಿಷ್ಯವನ್ನು ರಕ್ಷಣೆ ಮಾಡಬೇಕು. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವಂತಹ ರೈತರ ಬೆಳೆ ರಕ್ಷಣೆ ಮಾಡಲು ಇವತ್ತು ಸಂಸಾರಗಳನ್ನು ಬಿಟ್ಟು ಈ ಒಂದು ಬೆಸ್ಕಾಂ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ನೇರವಾಗಿ ಕೃಷಿ ಪಂಪ್ಸೆಟ್ಗಳ ಜೊತೆ ಜೀವನ ಮಾಡಬೇಕಾದ ಪರಿಸ್ಥಿತಿ ಇದೆ. ಪ್ರತಿ ವರ್ಷ ಬೇಸಿಗೆ ಬರ್ತದೆ, ಪ್ರತಿ ವರ್ಷ ಲೋಡ್ ಶೆಡ್ಡಿಂಗ್ ಬರ್ತದೆ. ಅದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಇಂಧನ ಸಚಿವರು ಮತ್ತು ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಯಾಕಂದರೆ ರೈತರು ಏನು ಪಾಪ ಮಾಡಿದಾರೋ ಗೊತ್ತಿಲ್ಲ.
ಯಾಕಂದರೆ ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆ ರೈತ ತಿಂತಾ ಇಲ್ಲ, ಅವನು ತಿನ್ನೋದು ಕಟ್ಟ ಕಡೆಯ ಹುಳ ಬಿದ್ದಿರೋಂಥ ಕಾಯಿಯ ಪಲ್ಯನ. ಆದರೆ ಇವತ್ತು ಅಧಿಕಾರಿಗಳಿಗಿರ್ಬೋದು, ರಾಜಕಾರಣಿಗಳಿಗಿರ್ಬೋದು, ಗುಣಮಟ್ಟದ ಆಹಾರವನ್ನು ಸರಬರಾಜು ಮಾಡುವ ರೈತರನ್ನು ಶೋಷಣೆ ಮಾಡೋದನ್ನು ತಪ್ಪಿಸಬೇಕಂತೇಳಿ ಈ ಕೂಡಲೇ ಸಂಬಂಧಪಟ್ಟ ಬೆಸ್ಕಾಂ ಅಧಿಕಾರಿಗಳು ರೈತರನ್ನು ಸಭೆ ಕರೆದು ಕರಪತ್ರದ ಮುಖಾಂತರ ನಾವು ಬೇಸಿಗೆಯಲ್ಲಿ ಇಷ್ಟು ತಾಸುಗಳ ಗುಣಮಟ್ಟದ ಕರೆಂಟ್ ಕೊಡ್ತೀವಿ ಅಂತ ಹೇಳುವ ಮುಖಾಂತರ ರೈತರ ಬೆಳೆಯನ್ನು ಅವರ ಒಂದು ಸಾಲದ ಸುಳಿಯಿಂದ ರಕ್ಷಣೆ ಮಾಡಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಕೆ ಜಿ ಎಫ್ ಕಾರ್ಯಪಾಲಕ ಅಭಿಯಂತರರ ಕಚೇರಿ ಮುಂದೆ ತಟ್ಟೆಯನ್ನು ಹಿಡಿಯುವ ಮುಖಾಂತರ ಮೂರು ನಾಮ ಹಾಕ್ತಾರೆ ಅಂತೇಳಿ ಹೇಳಿಕೊಳ್ಳುವ ಮುಖಾಂತರ ಇವತ್ತು ಅವ್ರಿಗೊಂದು ಮನವಿನೂ ಮಾಡ್ತಾ ಇದ್ದೀವಿ. ನಮಗೆ ಕೃಷಿ ಪಂಪ್ಸೆಟ್ಗಳಿಗೆ ಹತ್ತು ತಾಸುಗಳ ಕಾಲ ಗುಣಮಟ್ಟದ ವಿದ್ಯುತ್ತನ್ನು ನೀಡಿ ಮತ್ತು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಸಾಯಂಕಾಲ ಆರರಿಂದ ಬೆಳಗ್ಗೆ ಆರಕ್ಕೆ ಸಿಂಗಲ್ ಪೇಸ್ ನೀಡುವ ಮುಖಾಂತರ ರೈತರ ರಕ್ಷಣೆ ಮಾಡಬೇಕಂತೇಳಿ ಮಾನ್ಯರನ್ನು ಒತ್ತಾಯ ಮಾಡ್ತಾ ಇದ್ದೀವಿ.
ಏನಿವತ್ತು ಕೆ ಜಿ ಎಫ್ ಮತ್ತು ಬಂಗಾರಪೇಟೆ ತಾಲೂಕು ರೈತರಿಗೆ ಕರೆಂಟ್ ಕೊಡೋದ್ರಲ್ಲಿ ತುಂಬ ತೊಂದರೆ ಕೊಡ್ತಾ ಇರ್ತಕ್ಕಂಥ ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಇವತ್ತು ಪ್ರತಿಭಟಿಸ್ತಾ ಇದ್ದೀವಿ. ಯಾಕಂದರೆ ರೈತರಿಗೆ ಸಮರ್ಪಕವಾಗಿ ಸಮಯಕ್ಕೆ ವಿದ್ಯುತ್ ನೀಡ್ತಾ ಇಲ್ಲ. ನೆಪಗಳು ಏನು, ಇವತ್ತು ಎಲ್ ಸಿ ತಗೊಂಡಿದ್ದೀವಿ, ಲೈನ್ ಟ್ರಬಲ್ ಸಿಗ್ತಾ ಇಲ್ಲ, ಮತ್ತು ಅಲ್ಲಿ ಮರ ಬಿದ್ದಿದೆ, ದಿನಕ್ಕೊಂದು ರೀತಿ ಸಮಸ್ಯೆಗಳು ಹೇಳ್ಕೊಂಡು ರೈತರಿಗೆ ಕರೆಂಟ ಏಳು ಅವರ್ ಅಂತ ಹೆಸ್ರಿಗೆ ಮಾತ್ರ, ದಾಖಲಾತಿಯಲ್ಲಿ ಮಾತ್ರ ಏಳು ಅವರ್ಗಳಂತ ನೋಂದಣಿ ಮಾಡ್ಕೊಂಡಿರ್ತಾರೆ. ಮತ್ತು ರೈತರಿಗೆ ಸಿಗ್ತಾ ಇರೋದು ವಿದ್ಯುತ್ ಮಾತ್ರ ಮೂರಿಂದ ನಾಲ್ಕು ಅವರು. ಅದರಲ್ಲಿ ವಿಶೇಷವಾಗಿ ನಮ್ಮ ಕಾಮಸಮುದ್ರ ತಮಿಳುನಾಡು ಗಡಿಭಾಗದಲ್ಲಿರ್ತಕ್ಕಂಥ ರೈತರ ಕಡೆಗೆ ಯಾವಾಗ ರಾತ್ರಿ ಒಂದು ಗಂಟೆಗೋ ಎರಡು ಗಂಟೆಗೋ ಕರೆಂಟ್ ಕೊಡ್ತಾರೆ. ಆ ಭಾಗದಲ್ಲಿ ರೈತರು ತೋಟಗಳ ಹತ್ರ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ಸುಮಾರು ಆನೆ ದಾವಳಿ ದಾಳಿಗಳಿದೆ. ಸುಮಾರು ಆನೆಗಳಿಂದ ಬಲಿಯಾಗಿರ್ತಕ್ಕಂಥ ಸುಮಾರು ರೈತ ಕುಟುಂಬಗಳು ಇವತ್ತು ಬೀದಿಗೆ ಬಂದಿದೆ. ಈ ಹಿಂದೆ ಇರ್ತಕ್ಕಂಥ ಸರ್ಕಾರ ಏನು ಇವತ್ತು ರೈತರಿಗೆ ಹದಿನೆಂಟು ಸಾವಿರನೋ ಇಪ್ಪತ್ತು ಸಾವಿರನೋ ಕಟ್ಟಿದರೆ ರೈತರಿಗೆ ಟಿ ಸಿ ಸಮೇತ ಕರೆಂಟ್ ಕೊಡ್ತಾ ಇತ್ತು. ಈಗಿರ್ತಕ್ಕಂಥ ಸರ್ಕಾರ ಅದನ್ನು ಸ್ಥಗಿತಗೊಳಿಸಿದೆ. ಯಾವ ಉದ್ದೇಶಕ್ಕಂತೂ ಗೊತ್ತಾಗ್ತಲ್ಲ. ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಂಡು ಏನೋ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಕಟ್ಕೊಂಡು ರೈತರ ಒಂದಿಗೆ ಮಿಕ್ಕಿದ್ದು ಸರ್ಕಾರದ ಸಹಾಯ ಧನ ಮಾಡಿ ರೈತರಿಗೆ ಅನುಕೂಲ ಮಾಡಬೇಕಂತ ಕೂಡ ಇವತ್ತು ಒತ್ತಾಯ ಮಾಡ್ತಾ ಇದ್ವಿ. ಅದೇ ರೀತಿಯಲ್ಲಿ ಏನೀಗ ಬೇಸಿಗೆ ಹೆಚ್ಚಾಗ್ತಾ ಇರೋ ಕಾರಣ ಶಿವರಾತ್ರಿ ಹೋದ್ಮೇಲೆ ಇನ್ನೂ ಬೆಂಕಿಗಿಂತಲೂ ಜಾಸ್ತಿ ಆಗುತ್ತೆ ಬಿಸಿಲು. ಏನು ಸರ್ಕಾರ ಆಗ್ಬೋದು, ಹಿಂದಿನ ಸಚಿವರು ಆಗ್ಬೋದು, ಬೆಸ್ಕಾಂ ಇಲಾಖೆ ಅಧಿಕಾರಿಗಳಾಗ್ಬೋದು, ಏನು ಕಾರ್ಯತಂತ್ರ ರೂಪಿಸ್ಕೊಂತೀರೋ ಗೊತ್ತಿಲ್ಲ. ರೈತರಿಗೆ ಯಾವುದೇ ಕಾರಣಕ್ಕೂ ಕರೆಂಟ್ ಸಮಸ್ಯೆ ಇಲ್ಲದ ನಡ್ಕೊಬೇಕಂತ ಇವತ್ತು ನಾವು ಬೆಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ರೈತರಿಗೆ ಇದೇ ರೀತಿ ನೀವು ತೊಂದರೆ ಕೊಡೋದು ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ರೈತರ ಹೋರಾಟ ಭಯಂಕರವಾಗಿರ್ತದೆ ಅಂತ ಕೂಡ ನಾವು ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ.